ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನ ಸುತ್ತಲೂ ಮಂತ್ರಿ, ಸೇನಾಪತಿ ಈ ಹೆಸರಿನಲ್ಲಿ ತುಂಬಿಕೊಂಡಿರುವ ಮೂರ್ಖರಿಂದ ಆ ಮೂರ್ಖರ ಸಭೆಯಲ್ಲಿ ರಾವಣನು ಮಂತ್ರಾಲೋಚನೆ ಮಾಡುವಾಗ ಅವರೆಲ್ಲರೂ ರಾವಣನನ್ನು ಹೊಗಳಿ ಅಟ್ಟಕ್ಕೇರಿಸಿ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರದರ್ಶಿಸಿಕೊಳ್ಳುತ್ತಾ ನಾವು ಯುದ್ಧವನ್ನು ಗೆದ್ದೇ ಬಿಡುವೆವು ಎಂಬ ಮೂರ್ಖತನವನ್ನೇ ಎಲ್ಲರೂ ತೋರಿಸುತ್ತಿದ್ದಾರೆ. ಅವರಿಗೆ ಶತ್ರುವಿನ ಬಲಾಬಲಗಳ ಪರಿಚಯವೇ ಇಲ್ಲ. ಒಬ್ಬ ಕಪಿಯೇ ಬಂದು ರಾಮ್ ಆ ಲಂಕೆಯಲ್ಲಿ ಇಷ್ಟೆಲ್ಲಾ ದಾಂಧಲೆ ಮಾಡಿರುವಾಗ ಇಂತಹ ಕೋಟ್ಯಾಂತರ ಕಪಿಗಳು ಬಂದರೆ ಅವರಲ್ಲಿ ಅದೆಷ್ಟು ಮಂದಿ ಆ ಕಪಿಗೆ, ಅಂದರೆ ಹನುಮಂತನಿಗಿಂತಲೂ ಬಲಿಷ್ಠರಾಗಿರುವವರು ಅಥವಾ ಹನುಮಂತನಷ್ಟೇ ಬಲಿಷ್ಠರಾಗಿರುವವರು ಎಷ್ಟು ಮಂದಿ ಇರುವರು? ಅವರ ಜೊತೆಯಲ್ಲಿ ರಾಮಲಕ್ಷ್ಮಣರೂ ಸೇರಿದರೆ ಮುಂದೆ ಏನಾಗುವುದು ಎಂಬುದರ ಯೋಚನೆಯೇ ಇಲ್ಲದೆ ಯಾವ ರೀತಿಯಾಗಿ ನಾವು ಎದುರಿಸಬೇಕಾಗುತ್ತದೆ ಎಂಬಂತಹ ಸೇನಾ ವ್ಯೂಹ ಈ ವಿಚಾರಗಳನ್ನು ಕುರಿತು ಚಿಂತಿಸುವುದನ್ನು ಬಿಟ್ಟು ಎಲ್ಲರೂ ತಮ್ಮ ಬಲಾಬಲಗಳನ್ನು, ಪರಾಕ್ರಮವನ್ನು ಕೊಚ್ಚಿಕೊಳ್ಳುವುದರಲ್ಲೇ ಇದ್ದಾರೆ. ತತೋ ನೀಲಾಂಬುಧ ಪ್ರಹಸ್ತೋ ನಾಮ ರಾಕ್ಷಸಃ ಅಬ್ರವೀತ್ ಪ್ರಾಂಜಲಿರ್ವಾಕ್ಯಂ ಶೂರಃ ಸೇನಾಪತಿಸ್ತದಾ. ಅನಂತರ ನೀಲಮೇಘದಂತೆ ಕಪ್ಪು ಬಣ್ಣದ ಶೂರ ಸೇನಾಪತಿ ಪ್ರಹಸ್ತ ಎಂಬ ರಾಕ್ಷಸನು ಕೈಮುಗಿದು ಹೇಳಿದನು. ದೇವದಾನವ ಗಂಧರ್ವ ಪಿಶಾಚಪತಿಗೋರಗಾಃ ಸರ್ವೇ ದರ್ಶಯಿತುಂ ಶಕ್ತ್ಯಾಃ ಕಿಂ ಪುನರ್ಮಾನವೌರಣೇ. ಮಹಾರಾಜ, ನಾವು ದೇವತೆಗಳು, ದಾನವರು, ಗಂಧರ್ವ, ಪಿಶಾಚ, ಪಕ್ಷಿ ಮತ್ತು ಸರ್ಪ ಎಲ್ಲರನ್ನೂ ಪರಾಜಿತರಾಗಿಸಬಲ್ಲೆವು. ಹಾಗಿರುವಾಗ ಈ ಇಬ್ಬರು ಮನುಷ್ಯರನ್ನು ರಣರಂಗದಲ್ಲಿ ಸೋಲಿಸುವುದು ಯಾವ ದೊಡ್ಡ ಮಾತು? ಸರ್ವೇ ಪ್ರಮತ್ತ ವಿಶ್ವಸ್ತ ವಂಚಿತಾ ಸ್ಮ ಹನುಮತಾ ನಹಿ ಮೇ ಜೀವತೋ ಗಚ್ಚೆ ಜೀವನ್ ಸಮನಗೋಚರಃ. ಮೊದಲು ನಮಗೆ ಎಚ್ಚರ ಇರಲಿಲ್ಲ. ನಮ್ಮ ಮನಸ್ಸಿನಲ್ಲಿ ಶತ್ರುಗಳ ಕಡೆಯಿಂದ ಯಾವುದೇ ಆತಂಕ ಇರಲಿಲ್ಲ. ಅದಕ್ಕಾಗಿ ನಾವು ನಿಶ್ಚಿಂತರಾಗಿ ಕುಳಿತಿದ್ದೆವು. ಹನುಮಂತನು ನಮಗೆ ಮೋಸ ಮಾಡಿ ಹೋದ ಕಾರಣ ಇದೇ ಆಗಿದೆ. ಇಲ್ಲದಿದ್ದರೆ ನಾನು ಜೀವಂತನಾಗಿರುವಾಗ, ಪ್ರಹಸ್ತನು ಹೇಳಿಕೊಳ್ಳುತ್ತಿರುವುದು ಮುಖ್ಯ ಸೇನಾಧಿಪತಿಯಾದುದರಿಂದ, ನಾನು ಜೀವಂತನಾಗಿರುವಾಗ ಆ ವಾನರ ಇಲ್ಲಿಂದ ಬದುಕಿ ಹೋಗುತ್ತಿರಲಿಲ್ಲ. ಆತ ಸುಮ್ಮನೆ ಬದುಕಿ ಹೋಗಿದ್ದಲ್ಲ, ಇಡೀ ಲಂಕೆಗೆ ಬೆಂಕಿ ಹಚ್ಚಿ ಧ್ವಂಸ ಮಾಡಿಯೇ ಹಾರಿ ಹೋಗಿದ್ದನು.
ಸರ್ವಾಂ ಸಾಗರ ಪರ್ಯಂತಾಂ ಸಶೈಲವನಕಾನನಾಂ ಕರೋಮ್ಯವಾನರಾಂ ಭೂಮಿಮಾಜ್ಞಾಪಯತು ಮಾಂ ಭವಾನ್. ನಿಮ್ಮ ಆಜ್ಞೆಯಾದರೆ ಪರ್ವತ, ವನ, ಕಾನನ ಸಹಿತ ಸಮುದ್ರಾಂಕಿತ ಇಡೀ ಭೂಮಿಯನ್ನು ನಾನು ವಾನರರಿಂದ ಬರಿದಾಗಿಸುವೆನು. ಅಂದರೆ ಅಲ್ಲೆಲ್ಲ ಕಡೆಯೂ ಇರುವ ವಾನರರೆಲ್ಲರನ್ನು ಕೊಂದು ಹಾಕಿಬಿಡುವೆನು. ರಕ್ಷಾಂಚೈವ ವಿಧಾಸ್ಯಾಮಿ ವಾನರಾತ್ ರಜನೀಚರ ನಾಗಮಿಷ್ಯತಿ ತೇ ದುಃಖಂ ಕಿಂಚಿದಾತ್ಮಾಪರಾಧಜಂ. ರಾಕ್ಷಸರಾಜ, ನಾನು ಎಲ್ಲ ವಾನರರಿಂದ ನಿಮ್ಮನ್ನು ರಕ್ಷಿಸುವೆನು. ಆದ್ದರಿಂದ ನೀವು ಮಾಡಿದ ಸೀತಾಪಹರಣ ರೂಪಿ ಅಪರಾಧದಿಂದ ಯಾವುದೇ ದುಃಖವೂ ನಿಮ್ಮ ಮೇಲೆ ಬರಬಾರದು. ಅಬ್ರವೀತ್ ಸಸಂ ಸುಸಂಕ್ರುದ್ಧೋ ದುರ್ಮುಖೋ ನಾಮ ರಾಕ್ಷಸಃ ಇದಂ ನ ಕ್ಷಮಣೀಯಂ ಹಿ ಸರ್ವೇಷಾಂ ನ ಪ್ರದರ್ಶನಂ. ಬಳಿಕ ದುರ್ಮುಖನೆಂಬ ರಾಕ್ಷಸನು ಅತ್ಯಂತ ಕುಪಿತನಾಗಿ ಹೇಳಿದನು, ಆ ಕಪಿಯು ಮಾಡಿದ ಅಪರಾಧವು ಕ್ಷಮಿಸುವುದು ಯೋಗ್ಯವಲ್ಲ, ಯಾಕೆಂದರೆ ಅದರಿಂದ ನಮ್ಮೆಲ್ಲರ ಅಪಮಾನವಾಗಿದೆ. ಅಯಂ ಪರಿಭವೋ ಭೂಯಃ ಪುರಸ್ಯಾಂತಃ ಪುರಸ್ಯ ಚ ಶ್ರೀಮತೋ ರಾಕ್ಷಸೇಂದ್ರಸ್ಯ ವಾನರೇಣ ಪ್ರದರ್ಶನಂ. ವಾನರನಿಂದ ನಮ್ಮ ಮೇಲೆ ಆದ ಆಕ್ರಮಣವು ಸಮಸ್ತ ಲಂಕಾಪುರಿಯ ಮಹಾರಾಜರ ಅಂತಃಪುರದ ಮತ್ತು ಶ್ರೀಮಾನ್ ರಾಕ್ಷಸರಾಜ ರಾವಣನ ಕೂಡ ಭಾರಿ ಪರಾಭವವಾಗಿದೆ. ಅಸ್ಮಿನ್ ಮುಹೂರ್ತೆ ಗತ್ವೈಕೋ ನಿವರ್ತಿಷ್ಯಾಮಿ ವಾನರಾಂ ಪ್ರವಿಷ್ಟಾನ್ ಸಾಗರಂ ಭೀಮಮಂಬರಂ ವಾರಸಾತಲಂ. ನಾನು ಈಗಲೇ ಇದೇ ಮುಹೂರ್ತದಲ್ಲಿ ಒಬ್ಬಂಟಿಗನಾಗಿ ಹೋಗಿ ವಾನರರು ಭಯಂಕರ ಸಮುದ್ರದಲ್ಲಿ, ಆಕಾಶದಲ್ಲಿ ಅಥವಾ ರಸಾತಳದಲ್ಲಿ ಹೊಕ್ಕಿ ಕುಳಿತರು ಎಲ್ಲ ವಾನರರನ್ನು ಹೊಡೆದು ಓಡಿಸುವೆನು. ತತೋ ಬ್ರವೀತ್ ಸುಸಂಕ್ರುದ್ಧೋ ವಜ್ರದಂಷ್ಟ್ರೋ ಮಹಾಬಲಃ ಪ್ರಗೃಹ್ಯ ಪರಿಘಂ ಘೋರಂ ಮಾಂಸಶೋಣೀತರೂಷಿತಂ. ಇಷ್ಟರಲ್ಲಿ ಮಹಾಬಲಿ ವಜ್ರದಂಷ್ಟ್ರನು ಅತ್ಯಂತ ಕ್ರೋಧಿತನಾಗಿ ರಕ್ತ ಮಾಂಸಗಳು ಮೆತ್ತಿಕೊಂಡ ಭಯಾನಕ ಪರಿಘವನ್ನು ಕೈಯಲ್ಲೆತ್ತಿಕೊಂಡು ಹೇಳಿದನು. ಕಿನ್ನೋ ಹನುಮತಾ ಕಾರ್ಯಂ ಕೃಪಣೇನ ತಪಸ್ವಿನಾ ರಾಮೇ ತಿಷ್ಠತಿ ದುರ್ಧರ್ಷೆ ಸುಗ್ರೀವೇಪಿ ಸ ಲಕ್ಷ್ಮಣೇ. ದುರ್ಜಯ ವೀರ ರಾಮ, ಸುಗ್ರೀವ ಮತ್ತು ಲಕ್ಷ್ಮಣ ಇವರು ಇರುವಾಗ ನಮಗೆ ಆ ಬಡಪಾಯಿ ತಪಸ್ವಿ ಹನುಮಂತನಲ್ಲಿ ಏನು ಕೆಲಸ? ಅದ್ಯ ರಾ ಅದ್ಯ ರಾಮಂ ಸ ಸುಗ್ರೀವಂ ಪರಿಘೇಣ ಸಲಕ್ಷಣಂ ಸಲಕ್ಷ್ಮಣಂ ಆಗಮಿಷ್ಯಾಮಿ ಹತ್ಯೈಕೋ ವಿಕ್ಷೋಭ್ಯ ಹರಿವಾಹಿನಿ.
ಇಂದು ನಾನು ಒಬ್ಬನೇ ವಾನರ ಸೈನ್ಯದಲ್ಲಿ ವಿಕ್ಷೋಭೆಯನ್ನು ಉಂಟುಮಾಡಿ ಈ ಪರಿಘದಿಂದ ಸುಗ್ರೀವ ಹಾಗೂ ಲಕ್ಷ್ಮಣ ಸಹಿತ ರಾಮನನ್ನು ಮುಗಿಸಿ ಮರಳಿ ಬರುವೆನು. ಇದಂ ಮಮಾಪರಂ ವಾಕ್ಯಂ ಶೃಣು ರಾಜನ್ ಯದಿಚ್ಛಸಿ ಉಪಾಯ ಕುಶಲೋಹ್ಯೇವ ಜಯೇತ್ ಶತ್ರೂನತಂದ್ರಿತಃ. ರಾಜನೇ, ನಿಮಗೆ ಇಚ್ಛೆ ಇದ್ದರೆ ನನ್ನ ಇನ್ನೊಂದು ಮಾತನ್ನು ಕೇಳಿರಿ. ಉಪಾಯ ಕುಶಲ ಪುರುಷನು ಆಲಸ್ಯ ಬಿಟ್ಟು ಪ್ರಯತ್ನಿಸಿದರೆ ಶತ್ರುಗಳ ಮೇಲೆ ವಿಜಯ ಸಾಧಿಸಬಲ್ಲನು. ಕಾಮರೂಪಧರಾ ಶೂರಾ ಸುಭೀಮಾ ಭೀಮದರ್ಶನಾಃ ರಕ್ಷಸಾ ವಾ ಸಹಸ್ರಾಣಿ ರಾಕ್ಷಸಾಧಿಪ ನಿಶ್ಚಿತಾಃ ಕಾಕುಸ್ತ್ಯಮುಪಸಂಗಮ್ಯ ಬಿಭ್ರತೋ ಮಾನುಷಂ ವಪುಃ ಸರ್ವೇ ಹ್ಯಸಂಭ್ರಮಾ ಭೂತ್ವಾ ಬ್ರುವಂತು ರಘುಸತ್ತಮಂ. ಪ್ರೇಷಿತಾ ಭರತೇನೈವ ಭ್ರಾತ್ರಾ ತವ ಯವೀಯಸಾ ಸಹಿ ಸೇನಾಂ ಸಮುತ್ಥಾಪ್ಯ ಕ್ಷಿಪ್ರಮೇವೋಪಯಾಸ್ಯತಿ. ಆದ್ದರಿಂದ ರಾಕ್ಷಸರಾಜನೇ, ನನ್ನ ಇನ್ನೊಂದು ಅಭಿಪ್ರಾಯವು ಇಷ್ಟಾನುಸಾರ ರೂಪ ಧರಿಸಬಲ್ಲ ಅತ್ಯಂತ ಭಯಾನಕ ಭಯಂಕರ ದೃಷ್ಟಿಯುಳ್ಳ ಸಾವಿರಾರು ಶೂರವೀರ ರಾಕ್ಷಸರು ಒಂದು ನಿಶ್ಚಿತ ವಿಚಾರ ಮಾಡಿ ಮನುಷ್ಯ ರೂಪ ಧರಿಸಿ ಶ್ರೀರಾಮನ ಬಳಿಗೆ ಹೋಗುವುದು. ಎಲ್ಲರೂ ಯಾವುದೋ ಗಾಬರಿಯಿಂದ ಆ ರಘುವಂಶ ಶಿರೋಮಣಿಯಲ್ಲಿ ನಾವು ನಿಮ್ಮ ಸೈನಿಕರಾಗಿದ್ದೇವೆ, ನಿಮ್ಮ ತಮ್ಮ ಭರತನು ನಮ್ಮನ್ನು ಕಳಿಸಿರುವನು ಎಂದು ಹೇಳುವುದು. ಇಷ್ಟು ಕೇಳುತ್ತಲೇ ಅವರು ವಾನರ ಸೈನ್ಯದೊಂದಿಗೆ ಕೂಡಲೇ ಲಂಕೆಯ ಮೇಲೆ ಆಕ್ರಮಣ ಮಾಡಲು ಅಲ್ಲಿಂದ ಹೊರಡುವರು. ತತೋ ವಯಮಿತಸ್ತೂರ್ಣಂ ಶೂಲಶಕ್ತಿ ಗದಾಧರಾಃ ಚಾಪಬಾಣಾಸಿ ಹಸ್ತಾಶ್ಚ ತ್ವರಿತಾಸ್ತತ್ರ ಯಾಮಹೇ. ಅನಂತರ ನಾವು ಅಲ್ಲಿಂದ ಶೂಲ, ಶಕ್ತಿ, ಗದೆ, ಧನುಷ್ಯ, ಬಾಣ, ಖಡ್ಗ ಇವುಗಳನ್ನು ಧರಿಸಿಕೊಂಡು ಶೀಘ್ರವಾಗಿ ದಾರಿಯಲ್ಲೇ ಅವನ ಬಳಿಗೆ ಹೋಗುವೆವು. ಆಕಾಶೇ ಗಣಶಸ್ತಿತ್ವಾ ಹತ್ವಾ ತಾಂ ಪರಿವಾಹಿನೀಂ ಅಶ್ವಶಸ್ತ್ರ ಮಹಾವೃಷ್ಟ್ಯಾ ಪ್ರಾಪಯಾಮ ಯಮಕ್ಷಯಂ. ಮತ್ತೆ ಅನೇಕ ತುಕಡಿಗಳಾಗಿಸಿ ಆಕಾಶದಲ್ಲಿ ನಿಂತು ಕಲ್ಲುಗಳ ಮತ್ತು ಶಸ್ತ್ರಾಸ್ತ್ರಗಳ ಭಾರೀ ಮಳೆಗರೆದು ಆ ವಾನರ ಸೈನ್ಯವನ್ನು ಯಮಲೋಕಕ್ಕೆ ಅಟ್ಟುವೆವು. ಕೆಲವರು ಜಗತ್ತಿನ ಎಲ್ಲ ಜನರೂ ಕೂಡ ನಮ್ಮಂತೆಯೇ ಮೂರ್ಖರಾಗಿರುತ್ತಾರೆಂದು ತಿಳಿದುಕೊಂಡಿರುತ್ತಾರೆ. ಹಾಗೂ ಅವ ಆ ಎಲ್ಲ ಮೂರ್ಖರ ನಡುವೆ ತಾವೇ ಅತಿ ಬುದ್ಧಿವಂತರೆಂದು ತಿಳಿದುಕೊಂಡು ಏನು ಬೇಕಾದರೂ ಸಾಧಿಸಿಬಿಡುತ್ತೇವೆಂದು ಭಾವಿಸಿರುತ್ತಾರೆ. ಮುಂದಿನ ಅಧ್ಯಾಯಗಳಲ್ಲಿ ನಾವು ನೋಡುವಂತೆ ರಾವಣನ ಕಡೆಯಿಂದ ಕಳಿಸಿದ್ದ ಒಬ್ಬೊಬ್ಬ ಗೂಢಚಾರರು ಕೂಡ ವಾನರರ ಕೈಯಲ್ಲಿ ಸಿಕ್ಕಿಬಿದ್ದು ಇನ್ನು ಬದುಕುವೆವೋ ಇಲ್ಲವೋ ಎಂಬ ಸ್ಥಿತಿಗೆ ಉಂಟಾಗಿ ಅವರು ಹಿಂದಿರುಗಿ ಹಾರಿ ಹೋಗಬೇಕಾಗುತ್ತದೆ.
ಏವಂ ಚೇದುಪಸರ್ಪೇತಾಮನಯಂ ರಾಮ ಲಕ್ಷ್ಮಣೌ ಅವಶ್ಯಮಪನೀತೇನ ಜಹತಾಮೇವ ಜೀವಿತಂ. ಈ ಪ್ರಕಾರ ನಮ್ಮ ಮಾತನ್ನು ಕೇಳಿ ಆ ಇಬ್ಬರು ಸಹೋದರ ಶ್ರೀರಾಮ ಲಕ್ಷ್ಮಣರು ಸೈನ್ಯವನ್ನು ಹೊರಡಲು ಆಜ್ಞೆ ಕೊಟ್ಟು ಅಲ್ಲಿಂದ ಹೊರಟರೆ ಅವರು ನಮ್ಮ ಅನೀತಿಗೆ ಗುರಿಯಾಗುವರು. ನಮ್ಮ ಕಪಟ ಏಟುಗಳಿಂದ ಪೀಡಿತರಾಗಿ ತಮ್ಮ ಪ್ರಾಣಗಳನ್ನು ಬಿಡಬೇಕಾದೀತು. ಕೌಂಭಕರ್ಣ್ಯಸ್ತಮೋ ವೀರೋ ನಿಕುಂಭೋ ನಾಮ ವೀರ್ಯವಾನ್ ಅಬ್ರವೀತ್ ಪರಮಕ್ರುದ್ಧೋ ರಾವಣಂ ಲೋಕರಾವಣಂ. ಅನಂತರ ಪರಾಕ್ರಮಿ ವೀರ ಕುಂಭಕರ್ಣ ಕುಮಾರ ನಿಕುಂಭನು ಅತ್ಯಂತ ಕುಪಿತನಾಗಿ ಸಮಸ್ತ ಲೋಕಗಳನ್ನು ಅಳಿಸುವ ರಾವಣನಲ್ಲಿ ಹೇಳಿದನು. ಸರ್ವೇ ಭವಂತಸ್ತಿಷ್ಠಂತು ಮಹಾರಾಜೇನ ಸಂಗತಾಃ ಅಹಮೇಕೋ ಹನಿಷ್ಯಾಮಿ ರಾಘವಂ ಸಹ ಲಕ್ಷ್ಮಣಂ ಸುಗ್ರೀವಂ ಸಹ ಹನುಮಂತಂ ಸರ್ವಾಂಶ್ಚೈವಾತ್ರ ವಾನರಾನ್. ನೀವೆಲ್ಲರೂ ಇಲ್ಲಿ ಮಹಾರಾಜನೊಂದಿಗೆ ಸುಮ್ಮನೆ ಕುಳಿತಿರಿ. ನಾನೊಬ್ಬನೇ ರಾಮ, ಲಕ್ಷ್ಮಣ, ಸುಗ್ರೀವ, ಹನುಮಂತ ಹಾಗೂ ಇತರ ಎಲ್ಲ ವಾನರರನ್ನು ಮೃತ್ಯುಮುಖವಾಗಿಸುವೆನು. ಈ ನಿಕುಂಭನೆ ಮುಂದೆ ನಡೆಯುವ ಯುದ್ಧದಲ್ಲಿ ಬಹಳ ಸುಲಭವಾಗಿ ವಾನರನೊಬ್ಬನಿಂದ ಹತನಾಗಿ ಬಿಡುತ್ತಾನೆ. ತತೋ ವಜ್ರಹನುರ್ನಾಮ ರಾಕ್ಷಸ ಪರ್ವತೋಪಮಃ ಕ್ರುದ್ಧ ಪರಿಲಿಹನ್ ಸೃಕ್ತಾಂ ಜಿಹ್ವಾಯ ಜಿಹ್ವಯ ವಾಕ್ಯಮಬ್ರವೀತ್. ಆ ಪರ್ವತದಂತಹ ವಿಶಾಲಕಾಯ ವಜ್ರಹನು ಎಂಬ ರಾಕ್ಷಸನು ಸಿಟ್ಟುಗೊಂಡು ನಾಲಿಗೆಯಿಂದ ತುಟಿಗಳನ್ನು ಸವರುತ್ತಾ ಹೇಳಿದನು. ಸ್ಥೈರಂ ಸ್ಥೈರಂ ಕುರ್ವಂತು ಕಾರ್ಯಾಣಿ ಭವಂತೋ ವಿಗತಜ್ವರಾಃ ಏಕೋಹಂ ಭಕ್ಷಯಿಷ್ಯಾಮಿ ತಾಂ ಸರ್ವಾಂ ಹರಿವಾಹಿನೀಂ. ನೀವೆಲ್ಲರೂ ನಿಶ್ಚಿಂತರಾಗಿ ಸ್ವೇಚ್ಛೆಯಿಂದ ನಿಮ್ಮ ನಿಮ್ಮ ಕೆಲಸ ಮಾಡುತ್ತಾ ಇರಿ. ನಾನೊಬ್ಬನೇ ಎಲ್ಲರ ವಾ ಎಲ್ಲ ವಾನರ ಸೈನ್ಯವನ್ನು ತಿಂದು ಬಿಡುವೆನು. ಸ್ವಸ್ಥಾ ಕ್ರೀಡಂತು ನಿಶ್ಚಿಂತಾ ಪಿಬಂತು ಮಧುವಾರುಣೀಂ ಅಹಮೇಕೋ ವಧಿಷ್ಯಾಮಿ ಸುಗ್ರೀವಂ ಸಹ ಲಕ್ಷ್ಮಣಂ ಸಾಂಗದಂ ಚ ಹನುಮಂತಂ ಸರ್ವಾಂಶ್ಚೈವಾತ್ರ ವಾನರಾನ್. ನೀವು ಸ್ವಸ್ಥರಾಗಿದ್ದು ಕ್ರೀಡಿಸುತ್ತಾ ಇರಿ, ನಿಶ್ಚಿಂತರಾಗಿ ಮದ್ಯವನ್ನು ಕುಡಿಯಿರಿ. ನಾನೊಬ್ಬನೇ ಸುಗ್ರೀವ, ಲಕ್ಷ್ಮಣ, ಅಂಗದ, ಹನುಮಂತ ಹಾಗೂ ಇತರ ಎಲ್ಲ ವಾನರರನ್ನು ವಧಿಸಿ ಬಿಡುವೆನು. ಇಲ್ಲಿಗೆ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಎಂಟನೆಯ ಸರ್ಗ ಪೂರ್ಣವಾಯಿತು.
ವಾಸ್ತವದಲ್ಲಿ ರಾವಣನು ಕರೆದದ್ದು ಮಂತ್ರಾಲೋಚನೆಗೆಂದು. ಇಡೀ ರಾಜ್ಯಕ್ಕೆ ಅನ್ವಯವಾಗುವಂತೆ, ಸಮಸ್ತ ಸೇನೆಗೆ ಅನ್ವಯವಾಗುವಂತೆ ಯಾವ ಯಾವ ರೀತಿಯಲ್ಲಿ ನಾವು ಎದುರಿಸಬೇಕಾಗುತ್ತದೆ ಎಂಬುದನ್ನು ತಾತ್ವಿಕವಾಗಿ ಆಲೋಚನೆ ಮಾಡಲು ಆತ ಕರೆದದ್ದು ಮೂರ್ಖರ ಸಭೆಯನ್ನು. ಆ ಮೂರ್ಖರಲ್ಲಿ ಬಹುತೇಕ ಮಂದಿ ನಾನು ಹೇಗೆ ಯುದ್ಧವನ್ನು ಗೆದ್ದು ಬಿಟ್ಟು ಬಿಡುತ್ತೇನೆ, ನಾನು ಹೋಗಿ ಏನು ಮಾಡುತ್ತೇನೆ ಎಂಬುದನ್ನೇ ಹೇಳಿಕೊಳ್ಳುತ್ತಾ ರಾವಣನ ಗಮನ ಸೆಳೆಯಲು ಪ್ರಯತ್ನಿಸುತ್ತಿರುವರೇ ಹೊರತು, ನಾವು ಮಾಡುವ ಮಂತ್ರಾಲೋಚನೆಗಳಲ್ಲೂ ಬಹುತೇಕ ಸಮಯ ಹೀಗೆಯೇ ಆಗುತ್ತದೆ. ತಮ್ಮ ಮೇಲಿನ ಅಧಿಕಾರಿಗಳ ಗಮನ ಸೆಳೆಯುವ ಸಲುವಾಗಿ ಮುಂದೆ ಅದರಿಂದ ತಮಗಾಗುವ ಲಾಭಗಳನ್ನೇ ಗಮನದಲ್ಲಿಟ್ಟುಕೊಂಡು ಎಷ್ಟೋ ಮಂದಿ ತಮ್ಮ ವಿಚಾರವಾಗಿಯೇ ಹೇಳಿಕೊಳ್ಳುತ್ತಾ ಎಲ್ಲರ ಗಮನ ಸೆಳೆಯಲು ಪ್ರಯತ್ನಿಸುತ್ತಾರೆ. ಅಂತಹವರಿಂದ ಮಂತ್ರಾಲೋಚನೆಗೆ ಯಾವ ಉಪಾಯವೂ ಯಾವ ಉಪಕಾರವೂ ಆಗುವುದಿಲ್ಲ. ಅತ್ಯಂತ ಅಧಮ ರೀತಿಯಾದಂತಹ ಮಂತ್ರಾಲೋಚನೆಯಾಗಿಬಿಡುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.